ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡದೆ ಕಾರ್ಯಕ್ರಮ ಆರಂಭಿಸಲು ಮುಂದಾದ ಹಿನ್ನೆಲೆಯಲ್ಲಿ ಸಮುದಾಯದ ಮುಖಂಡರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಎಚ್ಪಿ ನಿಂಗರಾಜು ಹಾಗೂ ಶಾಸಕ ಸಿಮೆಂಟ್ ಮಂಜು ಅವರ ವಿರುದ್ಧ ಜನರಲ್ಲಿ ಕೋಪ ಉಂಟಾಯಿತು. ಕಾರ್ಯಕ್ರಮದಲ್ಲಿ ಯಾವುದೇ ಕರಪತ್ರ, ಹೂ ಹಣ್ಣುಗಳಿಲ್ಲದೆ ಉದ್ಘಾಟನೆ ಮಾಡಲು ಯತ್ನಿಸಿದ ಆಯೋಜಕರ ಕ್ರಮಕ್ಕೂ ಆಕ್ಷೇಪ ವ್ಯಕ್ತವಾಯಿತು. ಮುಖಂಡರು ತಮ್ಮ ಖರ್ಚಿನಿಂದ ಹೂಹಾರ ತಂದು ಕಾರ್ಯಕ್ರಮ ನಡೆಸುವುದಾಗಿ ತಿಳಿಸಿದರು. ಆರಂಭದಲ್ಲೇ ಗದ್ದಲ ಉಂಟಾಗಿ ಸಾರ್ವಜನಿಕರು ಕಾರ್ಯಕ್ರಮ ಬಹಿಷ್ಕಾರ ಮಾಡುವ ಎಚ್ಚರಿಕೆಯನ್ನ ನೀಡಿದರು. ಇನ್ನಷ್ಟು ಗದ್ದಲ ನಡೆಯದಂತೆ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಮತ್ತು ಇತರೆ ಅಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ವಿಷಯವನ್ನ ಶಮನಗೊಳಿಸಿದರು.
ಬೇಸರ ಮಾಡಬೇಡಿ, ಮುಂದಿನ ಕಾರ್ಯಕ್ರಮ ಯಶಸ್ಸಾಗ್ಲಿ. ಶಾಸಕರು ಬರ್ತಾರೆ, ನಾವು ಕೂಡ ಯಾರ ಬಂದರೂ ಕೂಡ ಈಗ ಎಲ್ಲರಿಗೂ ನಾವು ಸನ್ಮಾನ ಮಾಡ್ತೀವಿ. ನಮ್ಮ ಬಾಬು ಜಗಜೀವನದಿಂದ ನಾನು ಮಾಡಕ್ಕಂತ ಒಂದು ನಿಂಬೆ ಹಣ್ಣಾಗಲಿ, ಒಂದು ನಿಂಬೆ ಹಣ್ಣು ಕೊಟ್ಟು ನಾನು ಸಮರ್ಥನೆ ಮಾಡಲೇಬೇಕು ಅಂತ ಹೇಳ್ತಾ ನಿಮ್ಮ ಸಭೆ ವಂದಿಸಿ ನಾನು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಜೈ ಜೈ ಕನ್ನಡ.
ರಿಕ್ವೆಸ್ಟ್, ಈ ಎಲ್ಲರಿಗೂ ನಾವು we have invited. Invitation ಅಂದ್ರೆ ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ. ಆಮೇಲೆ ಯಾವ್ದು ಯಾವುದೇ ನೀವ್ ಹೇಳ್ದಂಗೆ ಯಾವುದೇ ವರ್ಷನೂ ಇನ್ವಿಟೇಷನ್ಸ್ ನಾವು ಮಾಡಿಸಿಲ್ಲ. ಇಲ್ಲ ಇಲ್ಲ ಇಲ್ಲ, ನೀವು ಒಂದು ದಾಖಲೆ, ನಾವು ಎಲ್ಲ ಪ್ರತಿ ಮುಖಂಡರಿಗೂ ನಲವತ್ತಾರು ಜನ ಮುಖ ಎಲ್ಲ ಮುಖಂಡರಿಗೂ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ. ಅದು ದಾಖಲಾತಿ ನಮ್ಮ ಹತ್ರ ಇದೆ.
ತಾಲೂಕು ಯಾವುದೇ ಪಕ್ಷದ ಲೀಡರ್ಗಳನ್ನ ಅವಮರ್ಯಾದೆ ಮಾಡ್ತಾ ಇದ್ದಾರೆ, ಕಡೆಗಣಿಸ್ತಾ ಇದ್ದಾರೆ. ಎಮ್ ಎಲ್ ಎ ಹುದ್ದೆ ಯಾವುದು ದೊಡ್ಡ ಶ್ರೀಮಂತಿಕೆ ಅಲ್ಲ. ತುಂಬಾ ಜನ ಎಮ್ ಎಲ್ ಎ ಹೋಗಿದ್ದಾರೆ ಕ್ಷೇತ್ರದಲ್ಲಿ. ನಾವು ಎಪ್ಪತ್ತೆಂಟರಿಂದ ರಾಜಕಾರಣ ಮಾಡ್ತಾ ಬಂದು ನೋಡಿದ್ದೀವಿ. ಕ್ರಿಮಿನಲ್ ಆಗಿರಬಾರ್ದು. M L A M L A ಸ್ಥಾನಮಾನದಲ್ಲಿ ಇರಬೇಕು. ದೊಡ್ಡ ಮನಸ್ಸು ಬೇಕು ಅವ್ರಿಗೆ, ಇದಿರ್ಬೇಕಾಗುತ್ತೆ. ಅದರಿಂದ ಇಂಥ ಎಮ್ ಎಲ್ ಎ ಏನು ಚಿಕ್ಕರು ಅಲ್ಲ. ನಾವು ಗೌರವ ಕೊಟ್ಟರೆ ನಾವು ಗೌರವ ಕೊಡ್ತೀವಿ, ಗೌರವ ಕೊಟ್ಟರೆ ನಾವು ಗೌರವ ಕೊಡಲ್ಲ.
ಈಗ.
ಆ ವಿಚಾರದಲ್ಲಿ ಯಾರೇ ಮಾಡ್ತಾ ಇಲ್ಲ, ನಾವು ನೋಡ್ತಾ ಇದ್ದೀವಿ.
ನಾವ್ ಹೇಳಿದ್ರೆ ಕೇಳಿ, ನಾವು ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ನೀವು ಇನ್ವಿಟೇಷನ್ ಇಲ್ದಲೆ ಹೇಗೆ ಅರೇಂಜ್ ಮಾಡ್ತಾ ಇದ್ದೀರಾ? ದಯವಿಟ್ಟು ಅದಕ್ಕೆ ಉತ್ತರ ಕೊಡಿ. ನೀವು ತಾಲೂಕು ಆಡಳಿತದ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾಗಿದ್ದೀರಿ, ವೆಲ್ಫೇರ್ ಡಿಪಾರ್ಟ್ಮೆಂಟ್ ಲಿಂಗರಾಜಪ್ಪ ಇದ್ದಾರೆ. ನೀವು ಇನ್ವಿಟೇಷನ್ ಇಲ್ದಲೆ ಹೇಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ? ನಂಗೆ ಅಷ್ಟು ಉತ್ತರ ಬೇಕು. ಇಲ್ಲ ಅಂದ್ರೆ ನೋಡಿ, ನಾವಿಲ್ಲಿ ಕಾರ್ಯಕ್ರಮದಲ್ಲಿ ಇದ್ದು ಅವಮ ಅವಮರ್ಯಾದೆ ಆದಂಗೆ ನಮ್ಗೆ ಇನ್ವಿಟೇಷನ್ ಇಲ್ದಲೆ ಕಾರ್ಯಕ್ರಮ ಮಾಡ್ತಾವ್ರೆ ಅಂತ ಇವರು. ನಾವು ಡಿ ಸಿ ರಿಪೋರ್ಟ್ ಮಾಡ್ಬೇಕಾಗುತ್ತೆ, ಪತ್ರಿಕಾ ಹೇಳಿಕೆಯನ್ನು ಕೊಡ್ಬೇಕಾಗ್ತದೆ, ನಿಮ್ಮ ಹೈ ಹೈಯರ್ ನಿಮ್ಮ ಡಿಪಾರ್ಟ್ಮೆಂಟ್ ಹೈಯರ್ ಇದಕ್ಕೂ ನಾವು ಕೊಡ್ಬೇಕಾಗ್ತದೆ. ಸಂಬಂಧಪಟ್ಟ ಇಲಾಖೆ ಮಾದೇವಪ್ಪ, ತಪ್ಪು ಮಾಡ್ತಾ ಇದ್ದೀರಾ ತಾವು, ದಯವಿಟ್ಟು ತಪ್ಪು ಮಾಡ್ತಾ ಇದ್ದೀರಾ, ನೀವು ತಿದ್ಕೊಳ್ಳಿಲ್ಲ ಅಂತ.
ಮನೇಶಣ್ಣ, ನಾನು ದಯಮಾಡಿ ಕರಿತೀನಿ ಹೆಚ್ಚಿಗೆ. ನಾನು ಎಲ್ಲಾ ಸಮುದಾಯ ಬೇಕು, ಸಮುದಾಯ ಇಲ್ಲದೆ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಅವ್ರ ಅಧಿಕಾರಿಗಳು ಅವರೇ ಮಾಡ್ಕೊಂಡು ಅವ್ರು ಮಾಡ್ಲಿ. ನಾನು ಈಗ ಕರಿತೀನಿ, ಎಮ್ ಎಲ್ ಎ ಬರ್ಲಿ, ನಾನು ಕರಿತೀನಿ. ಇಲ್ಲ ಅಣ್ಣ, ಇವ್ರು ಅಪಾಸ್ ಮಾಡ್ಲಿಲ್ಲ ಅಣ್ಣ. ಅಣ್ಣ, ನಿಮಗೂ ನಮಗೆ ಮಾಡ್ಬಿಡ್ಲಿ. ಮಾನಾಯಕ ಅವಮಾನ ಮಾಡ್ರಲ್ಲ ಅಣ್ಣ. ಹೋಗೋದು ಮಾಲಾರ್ಪಣೆ ಮಾಡಿದ್ರೆ ಅಣ್ಣ ಒಲೆ.
ಅದರಲ್ಲೂ ಒಳಗಡೆಗೆ ಹೋಗಿ ಒಳಗಡೆಗೆ ಹೋಗಿ ವಿಚಾರ ಮುಟ್ಟಿಸ್ ಬಂದಿದ್ವಿ ಮೊದಲು ಕೆಲಸ ಮುಗಿಸೋಣ ಅಂತ.
ಪ್ರೋಟೋಕಾಲ್ ಪ್ರಕಾರ ಯಾಕೆ ಮಾಡ್ಬೇಕು, ಅದು ಮಾಡ್ಬೇಕದು. ಏನಣ್ಣ ಅದು? ಏ ಇರ್ರಿ, ಎಮ್ ಎಲ್ ಎ
ಏನ್ ಮರ್ಯಾದೆ ಇಲ್ಲ.
ಹಿಂಗೆಲ್ಲ ಮಾಡೋದು.
ಒಂದ್ ತಿಳ್ಕೊಳ್ಳಿ.
ಈ ಸಮಾಜದ ಜನಾಂಗನೇ ಬೇಡ ಹೆಚ್ಚಿಗೆ ಅಂದ್ರೆ ಈ ಸಮಾಜದಿಂದ ಹೆಂಗ್ ಬಂದ್ರು? ಈ ಸಮಾಜದಿಂದ ಅನ್ನ ತಿನ್ನೋದು, ಈ ಸಮಾಜದಿಂದ ಬಟ್ಟೆ ಹಾಕಿದ್ರು ಇವರು. ಸಮಾಜ ಬೇಡ ಅಂದ್ರೆ ಸಮಾಜ ಬೇಡ, ಬೇರೆ ಕೊಡ್ರಿ.
ನೀವು ಅವ್ರದೇ ಒಂದು ಆಹ್ವಾನ ಪತ್ರಿಕೆ ಮುದ್ರಿಸಿಲ್ಲ ಅಂತ ಆದ್ರೆ ಏನ್ ಸ್ವಾಮಿ ನಮ್ಗೆ ಅವಮಾನ ಮಾಡ್ದಂಗೆ.
ಅಲ್ಲ ಅಲ್ಲ ಅಲ್ಲ, ಅವರು ಹಿರಿಯ ರಾಷ್ಟ್ರೀಯ ನಾಯಕರಿರ್ತಾರೆ, ಅದಕ್ಕೆ ಗೌರವ ಅಂತ ಪ್ರತಿಯೊಂದು ಮೂವತ್ತೆರಡು ಫಂಕ್ಷನ್ ಈ ಗ್ರ್ಯಾಂಡ್ ಸ್ಕೇಲ್ ಅಲ್ಲಿ ಮಾಡಲ್ಲ, ತಾಲೂಕು ಆವರಣದಲ್ಲಿ ಮಾಡಲ್ಲ.
ಪ್ರತಿ ವರ್ಷ ಮಾಡ್ತಾ ಇದ್ರು ನಾನು ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಹೇಳ್ತಾ ಇಲ್ಲ
ಈಗ ಅವ್ರಿಗೆ ಒಂದು ಅಭಿಮಾನ ಕೊಟ್ಟಿನೇ ಅವ್ರಿಗೆ ದೊಡ್ಡ ಸ್ಕೇಲ್ ಅಲ್ಲಿ ಮಾಡ್ತಾ ಇದೀವಿ. ಅಂಬೇಡ್ಕರ್ ಅವ್ರ ಆದ ನಂತರ ಇವರಿಗೆ ದೊಡ್ಡ ಸ್ಕೇಲ್ ಅಲ್ಲಿ ಮಾಡೋದಿಲ್ಲ.
ಸ್ವಾಮಿ. ದೊಡ್ಡ ಸ್ಕೇಲ್ ಅಲ್ಲ, ಇದನ್ನ ಸಣ್ಣ ಸ್ಕೇಲಲ್ಲೇ ಮಾಡಿ. ಇನ್ವಿಟೇಷನ್ ನೀವು ಪ್ರಿಂಟ್ ಮಾಡ್ಸಕ್ ಆಗಲ್ಲ ಅಂತ.
ಅಣ್ಣ, ಒಂದಲ್ಲ ಅಣ್ಣ, ಒಂದಲ್ಲ. ಈಗ ನೋಡಿ, ನಾನಿನ್ನ ಫುಲ್ ಮಾಹಿತಿ ಹಾಕದ್ ತೆಗಿತೀನಿ ನಿನ್ನ ಟಾಟಾ. ಏನೇನ್ ಮಾಡಿದಾರ ಮಾಹಿತಿ ಹಾಕೋದ್ ಹಾಕ್ತೀನಿ ನೋಡಿ. ಇನ್ನ ಹಾಕ್ತೀನಿ ನಾನೇ ಮಾಹಿತಿ ಹಾಕದೆ. ಕರೆದು ಈಗ ಎಲ್ಲ ಮುಖಂಡರು ಎಲ್ಲ ಮುಖಂಡರು ಇದ್ರೆ ಅಲ್ಲಿ ಕಾರ್ಯಕ್ರಮ ಆಗೋದು. ಕಾರ್ಯಕ್ರಮ ಎಲ್ಲ ಮುಖಂಡರೆಲ್ಲ ಕಾರ್ಯಕ್ರಮ ಹೆಂಗಾತ್ರಿ?
ಇವ್ರಿಗೆಲ್ಲ ಲೆಕ್ಕಕ್ಕಿಲ್ಲ.
ಏ ಆಗ್ತಾರೆ ಬರ್ರಿ, ಸುಮ್ಮನೆ ಬರ್ರಿ, ಸ್ವಲ್ಪ ಎಲ್ಲರೂ ಪಟ್ಟಿ.